ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಹೆಣ್ಣ.
ಶರೀರ ಹೆಣ್ಣ ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ.
ನಾಡಿ ಮಾಂಸದಾಸ್ತಿ ಆ ಪಂಚ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಆ ಪಂಚ ಮಹಾಭೂತ ಶರೀರ ಹೆಣ್ಣ.
ಶರೀರ ಹೆಣ್ಣ ರೋಮ್ ನಾಡಿ ಮೋಸಾತಿ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ರೋಮ್ ತ್ವಚ ನಾಡಿ ಮೋಸಾತಿ ಹೆಣ್ಣ.
ರೋಮ್ ತ್ವಚ ನಾಡಿ ಮಾಂಸದಾಸ್ತಿ ಏ ಪಂಚ ಜ್ಞಾನೇಂದ್ರಿಗಳು ಎಲ್ಲ ಹೆಣ್ಣ,
ಹೆಣ್ಣ
ಪಂಚ ಕರ್ಮೇಂದ್ರಿಗಳು ಹೆಣ್ಣ, ಪಂಚ ಕರ್ಮೇಂದ್ರಿ
ಗಳು ಎಲ್ಲ ಹೆಣ್ಣ ಗಳು ಎಲ್ಲ ಹೆಣ್ಣ
ಧರ್ಮ ಅರ್ಥ ಮೋಕ್ಷ ಕಾಮ ಹೆಣ್ಣ, ಆ ಧರ್ಮ ಅರ್ಥ ಮೋಕ್ಷ ಕಾಮ ಹೆಣ್ಣ.
ಹೆಣ್ಣ ಕಾಮ ಹೆಣ್ಣ ರೋಮ್ ನಾಡಿ ಮೋಸಾತಿ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಆರೋಗ್ಯ ನಾಡಿ ಮೋಸಾತಿ ಹೆಣ್ಣ.
ತ್ವಚ ನಾಡಿಯ ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ, ಪಂಚ ಮಹಾಭೂತ ಶರೀರ ಅಲ್ಲ ಹೆಣ್ಣ.
ಹೆಣ್ಣ ರೋಮ ನಾಡಿ ಮೋಸಾತಿ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಪಂಚ ಮಾಭೂತ ಶರೀರ ಹೆಣ್ಣ ಆರೋಗ್ಯ ನಾಡಿ ಮೋಸಾತಿ ಹೆಣ್ಣ.
ರೋಮ್ ತ್ವಚ ನಾಡಿಯ ಡಪ್ಪ ತಾಳ ಸ್ವರ ಸಹಿತ ಹೆಣ್ಣ,
ಹೆಣ್ಣ
ಕೊತ್ತ ಕೇಳುವ ಪೃಥ್ವಿ ಐತ್ಯೋ,
ಐತಿ ಹೆಣ
ಕೂತ ಕೇಳುವ ಪೃಥ್ವಿ ಐತ್ಯೋ,
ಪ್ರತಿ ಐತಿ ಹೆಣ
ಶಬ್ದ ನುಡಿವಂತ ನಾಲಿ ಹೆಣ್ಣ, ಆ ಶಬ್ದ ನುಡಿವಂತ ನಾಲಿ ಹೆಣ್ಣ.
ನಾಲಿಗೆ ಹೆಣ ಶಬ್ದ ನಾಲಿಗೆ ಹೆಣ ಆರೋ ನಾಡಿ ಮೌತಾತಿ ಹೆಣ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ಆರೋ ಧ್ವಜ ಮೌತಾತಿ ಹೆಣ ಆ
ರೋಮ ಏನ್ ಹೇಳ್ತಾರೆ?
ಏನಂತ ತಂಗಿ?
ಪಂಚ ಮಹಾಭೂತ ಶರೀರ ಎಲ್ಲ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ.
ಹೌದ್ ತಂಗಿ. ಹಾ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ.
ಬರೇ ಒಂದ ಮಾತು ಕೇಳಿ ನಿನಗನ, ದೇವರು ಅಂದ್ರೆ ಇದ್ರ ಅರ್ಥ ಏನು?
ಹಾ ಕೇಳಿದ್ದುರ್ಲೆ. ಹಾ ಹಾ ಅಂತ ಕೇಳಿದ್ದುರ್ಲೆ.
ಇಷ್ಟ ಭಾಳ ಇಲ್ಲ.
ನೀಗ್ಲಿಲ್ಲ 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 ನೀಗ್ಲಿ ಪಾಪ ನೀಗುದಿಲ್ಲ ಹಂಗ.
ಹೆಂಗ ಬರೇ ಎಲ್ಲರೂ ನಾವಾಗಲಿ ನೀವಾಗಲಿ ದೇವ್ರ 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 ಅನುದಾತ
ಹೆಂಗ್ರಿ? ಬರೇ ಅರ್ಧ ಆಯುಷ್ಯ ಹೋಗ್ಯದ ನಂದು.
ಅನುದಾತ ಕರೆ ದೇವ್ರಂದ್ರ ಹೆಂಗ?
ಹಾ, ಬರೇ ಹುಡುಕ್ಯಾಡೋದೇ ನಡ್ದ ಈ ಕಲ್ಲಿನ ಮೂರ್ತಿಗೆ.
ಎದಕ್ಕ ದೇವ್ರ ಅನ್ಬೇಕು? ಎಷ್ಟ ಕೇಳಿ ನಿನಗನ ತಮ್ಮ, ಇನ್ನೂ ಟೈಮ್ ಐತಿ, ಇದಕ್ಕ ದೇವ್ರ ಅನ್ಬೇಕಾಗೈತಿ.
ಹಾ ಹಾ, ಅದು ಅಲ್ಲಿ ಇಟ್ಟಾನ ಹೆಂಗ? ಹಾ, ಹೇ ಮತ್ತೆ ಹೊಳ್ಳಿ ಹಿಂಗೆ ಕೈ ಹಚ್ಚಿ
ಈ ಮಲ್ಲಯ್ಯ ಕಲ್ಲಯ್ಯ ಇಲ್ಲಯ್ಯ ಬೆಲ್ಲಯ್ಯ ಇವ್ರನ್ನ ಹೇಳ್ಬೇಡ ನಮಗ.
ಇವು ಬೇಕಾಗಿಲ್ಲ ದೇವರ.
ಏ ದೇವ್ರಂದ್ರೆ ಹೆಂಗಿರ್ಬೇಕು?
ಹಾ, ಹೆಂಗಿರ್ಬೇಕು?
ಅದಕ್ಕ ಸಂಸಾರ ಇರಬಾರ್ದ.
ಹಾ ಹಾ ಹಾ,
ದೇವ್ರಂದ್ರೆ ಹೆಂಗ?
ಹೆಂಗ
ಅವ ಸಂಸಾರ ತೊಟ್ಟಿರಬಾರ್ದು, ಈ ಶರೀರ ಹುಟ್ಟಿರಬಾರ್ದು,
ಕಟ್ಟಿರಬಾರ್ದು. ಹಾ ಹಾ
ಹೌದಲ್ಲ?
ಆಸೆ ಇಟ್ಟಿರಬಾರ್ದು.
ಹಾ, ಸಾಧು ಆಗ್ಬೇಕು ಪೂರನೇ.
ಹೆಂಗ ತಮ್ಮ, ದೇವ್ರಿಗೆ ಸಂಸಾರ ಮುಟ್ಟಿರಬಾರ್ದು, ಆಸೆ ಇಟ್ಟಿರಬಾರ್ದು, ಶರೀರ ಅನ್ನುವಂಥ ತೊಗಲ ತೊಟ್ಟಿರಬಾರ್ದು, ಆಸೆ ಆಕಾಂಕ್ಷೆಗಳನ್ನೆಲ್ಲ ಬಿಟ್ಟಿರ್ಬೇಕು.
ಹಾ ಹಾ, ಹೆಂಗವ? ಮುಟ್ಟಿರಬಾರ್ದು, ಇಟ್ಟಿರಬಾರ್ದು. ಹೇ ಹೇ ಹೇ, ಹೆಂಗವ? ಅವನಿಗೆ ದೇವರ ಎಂತಿಂತವ್ರಿಗೆ ಬಿಟ್ಟಿಲ್ಲ.
ದೇವ್ರನ್ನಾಕ ಬರ್ತದ ತಮ್ಮ.
ಒಬ್ಬ ಜ್ಞಾನಿ ಏನಂತಾನ, ಹೆಂಗ
ಹಾ
ಏನದು ತಮ್ಮ?
ಹೇಳ್ಯಾನ?
ಹಾ
ಏದೋ ಓದೋ ಬೋದೋ ಎಂತ ಸಾಧುಗಾದ್ರೆ ಬೆಟ್ಟೆಯಲ್ಲಿ ಹಾದರನ್ನದು, ಎಂತ ಸಾಧುಗಾದ್ರೆ ಬೆಟ್ಟೆಯಲ್ಲಿ ಹಾದರನ್ನದು.
ಹಾ ಸಾಧು. ಹೌದ. ಡೇಲಿ ಹಾದೋರನ್ನೋದು
ಏ ಬಂಡಿಕ ಋಷಿ ಹಿಡಿಟಕ, ಈ ಬಂಡಿಕ ಋಷಿ
ಹೌದ್.
ರುಚಿ ಅಂದ ಆದ
ಎಂಬವ ಅಖಂಡಮ ಯೋಗಿ ಯಾದವ, ಈ ಬಂಡಿಕ ಋಷಿ ಎಂಬವ
ರುಚಿ ಅಂದವ
ಏ
ಅಖಂಡಮ ಯೋಗಿ ಯಾದವ, ಹತ್ತಿದ್ರ ಎರಳಿಯ ಹೆಡೆದು ಕೋಡೆದು ನೋಡೆದು ಎಂತ ಸಾಧುಗಾದ್ರೆ ಪೆಟ್ಟೆಯಲ್ಲಿ ಅನ್ನೋದು.
ಆದವ ದೋ ದೋ ಇದು ಸಾಧುಗಾರ ಪೇಟೆಯಲ್ಲಿ ಅನ್ನೋದು.
ಏ ಬಲೆ ಬಲೆ ಲಾಗ ಬಡ್ದು ಹೋಗ್ಯಾರು.
ಬೇಡ, ಸತ್ತ ಹೋತ ನಾವು ಇರ್ಲಿ ಸಾಕಿನ.
ಹೌದು ಹೌದು
ಯಾಕಂದ್ರೆ
ನಾನಾ ಅಂದ ಬಿಟ್ಟಿಲ್ಲ, ಮಾಯದ ಜಾಲದ
ಹೌದು ಹೌದಲ್ಲ. ಹಾ,
ತಗೊಂಡೈತಿ
ಮಾಯದ ಬಲಿ ಒಳಗೆ ಬಿದ್ದಿದಂತ ಬಳಗಿದ್ರೆ ಒದ್ದಾಡಬೇಕಾಗ್ಯದ.
ಆ ತಮ್ಮ.
ಎಷ್ಟೋ ಮಂದಿ ಒದ್ದಾಡಿರ್ತಮ್ಮ, ನೀವು ಯಾಕೆ ಗಿಡ ತಪ್ಪಲ
ಹ
ಮಲ್ಲೈಗಾದ್ರೂ ಏನ ಮಾಯ ಬೆನ್ ಬಿಟ್ಟೈತೇನ?
ಇಲ್ಲ.
ಅವನಿಗೆ ಒಬ್ಬ
ಇಲ್ಲ.
ಹೌದು,
ಲಕ್ಷ್ಮಣ್ಣ, ನಿನಗ ಒಂದು ಹೆಣ್ತಿ ಐತಿ, ನಿಮ್ಮ ಮಲ್ಲೈಗಿಬ್ರು ಹೆಂಡ್ರದಾರ.
ಅವನಿಗಾದ್ರು ಅವನಿಗೆ ಇಬ್ರು ಹೆಂಡ್ರಿ ಕಾಟಕ್ಕಾಗಿ ಹೆಂಗ?
ಅದಕ್ಕ ಹೇಳ್ಯಾರ, ಎಡ್ಡ ಹೆಂಡರ ಕಾಟಕ ಗುಡ್ಡ ಹೊಕ್ಕೆನ ಮಲ್ಲಯ್ಯ. ಅವ ಮಲ್ಲಯ್ಯ, ಇವ್ ಕಣದಾಳ ಕಲ್ಲಯ್ಯ.
ಹೌದು
ಚಲೋ ಬಂದಾನ ಕಲ್ಲಯ್ಯ.
ನಮ್ಮ ಕೈಯಾಗ ಸಿಕ್ಕಿನ ಮುಚ್ಚಂಡಿ ಊರ ಇಲ್ಲಯ್ಯ.
ಇಲ್ಲಯ್ಯ.
ಮೊದಲಾಗ್ಲಿ ಇಲ್ಲಯ್ಯ.
ಅದಕ್ಕ ಮಲ್ಲಮ್ಮ ಇದ್ದಕ್ಕೆ
ಹಾ ಹಾ
ಹೌದು,
ತನ್ನ ರಡ್ಡಿ ಜಾತಿಗೆ ಅಟ್ಟ ಯಾಕೆ ಬಡತನ ಬ್ಯಾಡತ್ ಬೇಡ್ಕೊಂಡಾಳಕಿ.
ಹಾ ಹಾ,
ಎಲ್ಲ ಜಾತಿಯನ್ನ ಬೆಕ್ಕ ಬಡ್ದಿದ್ದು
ಹಾ ಎಂತಾನವ
ಹೌದು,
ಬಡತನ ಅಂದ್ರ ರಡ್ಡಿ ಜಾತಿಗೆ ಬಡತನ ಬರಬಾರ್ದತ್ ಹೇಳಿ
ಆಟೆ ಯಾಕೆ ಬೇಡ್ಕೊಂಡ್ಲು?
ಹಾ,
ಅಟ್ಟ ಯಾಕೆ ಬೇಡ್ಕೊಂಡಳಕಿ?
ಎಲ್ಲ ಮಂದಿಗೆ ಬೇಡಿದ ಕೊಡ್ತಿದ್ದ ಅನಸೆ ಸಿಕ್ಕಿದ್ದ ಅಂತ ನಾವು ದುಡಿಲಾರ್ದ ಪಗಾರ ಹೊಡಿಬೇಕ ನಾವು ಮಗ ಇವ.
ಎಲ್ಲ ಮಂದಿಗೆ ಬೇಡಬೇಕಾಗಿತ್ತು ತಮ್ಮ. ಹಾ, ಹಾಡ್ಲಾರ್ದ ಪಗಾರ ಒಯ್ಬೇಕತ್ತ ನಾವು.
ಹಂಗೆ ಸಿಗ್ತೈತಿ. ಏ ಹಂಗೆ ಕೊಡಂಗಿಲ್ಲ ತಂಗಿ.
ಏ ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳಿ ಬಾ.
ನೀ ಮಾಡೋದಾಗದ ಹೆಂಗ ಆಲೈತಿ ಗೊತ್ತೇನ?
ಹೆಂಗ ಹೆಂಗೆ ಬಾ?
ನೀ ಕೇಳು ವಿಷಯ ಎಲ್ಲರಿಗಿನ ಬೇಡಬೇಕಾಗಿತ್ತು ಮಲ್ಲಮ್ಮ, ರಡ್ಡಿ ಜಾತಿಗೆ ಅಟ್ಟ ಯಾಕೆ ಬಿಡ್ಯಾಳಂದಿ?
ಹೌದು ಹೌದಲ್ಲ, ಹೌದು.
ಹಾ, ನೀ ಕೇಳೋದಾಗದು ಹಿಂಗಾಗ್ತದಪ್ಪ ಅಂದ್ರೆ, ಈಗ ನೀ ಇಲ್ಲಿ ಹಾಡ್ಲಕ್ಕ ಬಂದದಿ, ನೀನು ಹಾಡ್ತಿ ಚಂಜಿ ಮಾಡಿ ಹೋಗಾಗ ನಮ್ಮ ಪಗಾರ ಕೊಡ್ರಿ ಅಂತ ಕೇಳ್ತಿ.
ಹೆಂಗ ಬಂದಲ್ಲ ಮಚ್ಚು ಮುಚ್ಚಂಡಿ ಊರಿಗೆ. ಹೌದು ಹೌದ್ರಲ್ಲೇ.
ಯಾಕ ನೀ ದುಡಿತಿ,
ಯಾಕ್ರಿ?
ಹೌದು,
ಹಾ,
ಕಮಿಟಿ ಅವರು ನಿನಗೆ ಪಗಾರ ಕೊಟ್ಟು ಕಳಿಸ್ತಾರ.
ಕಳಿಸ್ತಾರ್ಲೆ.
ಯಾಕ ನೀ ದುಡ್ದದಿ ನಿನಗೆ ಅಟ್ಟ ಕೊಡ್ತಾರ.
ಹೌದು ಹೌದು.
ಮತ್ತು ನೀ ನಿಮ್ಮ ಮುತ್ಯಾನ ಪುಣ್ಯತಿಥಿಗೆ ರೊಕ್ಕ ಕೊಡಂದ್ರೆ ಕೊಡ್ತೀರೇನ್ರಿ ಕಮಿಟಿ ಅವ್ರು ನೀವು?
ಏ ಇಲ್ಲ, ಹಂಗೆ ಕೊಡ್ಲಾಕ್ ಬರುದಿಲ್ಲ.
ಹಾ, ಮತ್ತು ಅವ್ರು ಕೊಡ್ತಾರ ಇಸ್ಕೋಲ,
ಹಂಗಂಗ ಹಂಗಂಗ
ಸಣ್ಣ ಸಣ್ಣ
ಅದಕ್ಕೇನು ಸಂಬಂಧ ಅವರು ಕೊಡ್ತಾರ ಇಸ್ಕೋ ಈಗ.
ಏ ಹೇ ಹಂಗ ಆಗೋದು ಬೆನ್ನಾಗ ಎರಡು ಕಾರ ಬರ್ತಾವ.
ಏ ನೀ ಎಷ್ಟು ದುಡ್ದ, ಯಾರು ಎಷ್ಟು ದುಡ್ದಾರಲ್ಲ ಅಟ್ಟ ಪಗಾರ.
ಹಾ ಅವ್ರಿಗೆ ಪಗಾರ. ಹೌದಾ
ಖರೆ.
ನೀ ಎಷ್ಟು ದುಡ್ಕೋತಿ ಅಟ್ಟ ಪಗಾರ ಪಡ್ಕೋತಿ.
ಹೌದಾ?
ಮತ್ತು ದುಡಿಲಾರ್ದ ನಿಮ್ಮ ಮುತ್ಯಾನ ಪುಣ್ಯತಿಥಿಗೆ ರೊಕ್ಕ ಕೊಡಂದ್ರೆ ಯಾರು ಕೊಡವ್ರು?
ಹಂಗೆ ಕೊಡ್ತಾರ? ಹಂಗ ಆಗುದಿಲ್ಲ.
ಆಕೆ ದುಡ್ಕೊಂಡಾಳ, ಆಕೆ ಪಡ್ಕೊಂಡಾಳ.
ಪಡ್ಕೊಂಡಾಳಕ್ಕೆ ಎಲ್ಲಿ ಅಷ್ಟು ಶಕ್ತಿ
ಹೌದು ಹೌದ್ರಲ್ಲ.
ಹಾ, ಆಕೆದೈತ ತಾಕತ್.
ಅದ, ತಾಕತ್ ಐತಿ.
ನಿಮ್ಮ ಅಪ್ಪ ಬಂದ ಆಕೆ ಮನ್ಯಾಗ ಆಳಾಗಿ ದುಡಿತಾನಂದ್ರ ಆಕೆ ಡಿಗ್ರಿ ಇಟ್ಟಿರ್ಬೇಕು ಹೇಳ.
ಏ ಆಕಿ ತಾಕತ್ ಅದಕ್ಕೆ ಅಂದಾರ.
ಏ ಇನ್ನೊಂದು ಮಾತು ಹೇಳ್ಯ ನಾವು,
ಮತ್ತೇನ್ ಹೇಳ್ದವ?
ಗಂಡ ತಂದ ಕೊಟ್ಟ ಬಳಕ ಹೆಂಡ್ತಿ ದಾನ ಮಾಡ್ತಾಳತ್ತ.
ಹಾ ಹಾ ಆಕಿನೇ ಮಾಡ್ತಾಳ ದಾನ ಖರೆ ಅದ.
ಗಂಡ ದುಡದ ತಂದ ಹೆಂಡ್ತಿ ಕೈಯಾಗ ಕೊಡ್ತಾನತ್ತ.
ಕೊಟ್ ತಂದು ಕೊಟ್ಟಾಗ ಕೊಡ್ತಾನತ್ತ.
ಮಾತು ಹೇಳಿದ್ರ ಮಾತು ಬೀಳ್ತತಿ ಅನ್ನೋದು ವಿಚಾರ ಐತಿಲ್ಲ.
ಆ ಜ್ಞಾನ ಇಲ್ಲ ಹೇಳ ಅವನಿಗೆ, ಪಾಪ ಅವನಿಗೆ
ಏ ಇಲ್ಲ,
ಇಲ್ಲ ಇಲ್ಲ,
ಹೇಳು.
ನಾನಿನ್ನ ಮತ್ತೊಂದು ಊರಂದ್ ಮಾಡ್ಕೊಂಡು ಬಂದನಿ, ನಾ ಯಾಕೆ ದುಡ್ದು ನಿನ್ನ ಕೈಯಾಗ ಕೊಡ್ಲೆ, ನೀನ ದುಡ್ದು ನನ್ನ ಕೈಯಾಗ ಕೊಡು ಅನ್ಬೇಕಾಗಿತ್ತು.
ಹೌದಲ್ಲ. ಏ ಅನ್ಬೇಕಿರ್ಲ,
ದುಡಿಯಬೇಕ್ರಿ ನನ್ನ ಕೈಯ ನಾಳ.
ಯಾರಿಗೂ ಬಿಟ್ಟಿಲ್ಲ.
ಹೇಳ್ದಂಗೆ ಕೇಳ್ಬೇಕು.
ತಮ್ಮ ಹೆಣ್ತಿ ಅಂದ್ರೆ ಒಂದು ಪಿ ಎಸ್ I ಇದ್ದಂಗೆ,
ಹೌದು
ಹೌದು,
ನೀ ಗಂಡ ಅಂದ್ರೆ ಒಂದು ಹವಾಲ್ದಾರ್ ಇದ್ದಂಗೆ.
ಹವಾಲ್ದಾರ್ ಇದ್ದಂಗ್ರಲ್ಲ.
ಹೌದು ಹೇಳು.
ಹೋಗೋ ಶಾಂತಿ ಆಗೈತಿ.
ಹಾ ತೋಬಾ ಬತ್ತ ಈ ಮಗನ ಕೈಯಾಗ ಅಳಗೇರ್ಕೊತ್ತ ತೊಂಬರ.
ಮೂಲೆನ ಪಿಶು ಬತ್ತ ಇವನ ಕೈಯಾಗ ಸಾಕ್ರಿ ಇಲ್ಲ ಆಗೈತ್ಯೋ ಬತ್ತ ಸಾಕ್ರಿ ಮನೆಗೆ.
ಹಾ ತಾನೇ ಬರ್ತದ.
ಬೇಕಾದ್ರೆ ನಮ್ಮ ಅವ್ಗಣ ಕೇಳಲ್ಲ, ಅಪ್ಪನ ಓಡಾಡ್ಸಲತ್ತಿದ್ರು ನೋಡಿ ನಕ
ಏ ಖರೆ ಐತಿ.
ಏನಂತ ಹೇಳಿ
ಹೌದು
ಏನಂತ ತಂಗಿ?
ಸಾಕ್ರೆ ನೋಡು.
ಸಕ್ಕರೆ ಆತಂದ್ರ ಹೋಗಿ ತಗೊಂಡು ಬಾ ಅಂದ್ರ ತರ್ಬೇಕ.
ಹೌದು, ತರ್ಬೇಕಾಗ್ಯದ.
ತರ್ಬೇಕಲ್ಲ.
ವಿಚಾರ ಮಾಡು, ಯಾವ ಊರಾಗ್ರೆ ಹುಟ್ಟಿ ಯಾವ ಊರಾಗ್ರೆ ಬೆಳೆದದ ಹೆಣ್ಣ ನಿನ್ನ ಮನೆಗೆ ಬಂದ ನಿನ್ನ ಊರ ನಿನ್ನ ಮಂದಿ ನಿನ್ನ ಬಳಗ ನಿನ್ನ ಮನ್ಯಾಗ ಬಂದ ಬಳಕ ಬರೇ ನಾಲ್ಕ ದಿವ್ಸನ್ಯಾಗ ನಿನ್ನ ಟೇಜರಿ ಕೀಲಿ ನಮ್ಮ ಕೈಯಾಗ ಬರ್ತತಿ ಅಂದ್ರೆ ನಮ್ಮ ಪವರ್ ಇಟ್ಟಿರ್ಬೇಕು.
ಹಾ ಹಾ ಹೌದು ಹೌದು, ಬಂದು ಹೌದು ಹೌದು, ನಿನ್ನ ಬಳಗ ನಾ ಬಂದ ಬಳಗ ಏನಾಗ್ತದ?
ಏ ನಮ್ಮ ಪವರ್ ಫುಲ್ ಐತಿ ತಂಗಿ.
ನಾಲ್ಕೇ ದಿನದಾಗೆ
ನಿನ್ನ ಟೇಜರಿ ಕೀಲಿ ಬತ್ತ ನನ್ನ ಕೈಯಾಗ.
ಅದ ಹೇಳ್ದಂಗ.
ಬತ್ತರ್ಲೆ
ಮ ಇದು ಅಲ್ಲದ ಇವ ಸಂತಿ ಕೊಟ್ಟಾಗ ನಾವು ಅಡಿಗೆ ಮಾಡ್ತೀವತ್ತು ಇರ್ಲಿ,
ಹೌದು, ಖರಿ ಅದ ಮಾತ.
ಹೆಂಗ?
ಬರೋಬರಿ ಐತ್ಲೆ.
ಹೌದು, ಹಾ ಹಾ
ಆಳಿನ ದಗದೆಟ್ಟ ಕುಡುದಟ್ಟ
ಹೌದು ಹೌದು.
ಕೊಡುದು ಅಟ್ಟಿ ಅಲ್ಲ,
ತಂದ ನೀ ಸಂತಿ ಕೊಟ್ಟಿ ಅಡಿಗೆ ಮಾಡ್ತೀವಿ ನಾವು.
ಕೊಟ್ಟಿ ಮಾಡ್ತೀವಲ್ಲ, ಮಾಡಿದ ಬಳಕ ಏ ಹಂಗೆ ಹಂಗೆ ಬೀಳ್ತದೆ, ಬೀಳುದಿಲ್ಲ ಹಂಗ ಇಲ್ಲ.
ಹಾಂ, ಡೈರೆಕ್ಟ್ ಬಾಯಾಗ ಬಂದು ನಿನಗ ಬೀಳ್ತತಿ ಅನ್ನೋದು ಇಲ್ಲ. ಅಡಿಗೆ ಮಾಡಿದ ಬಳಕ ಸೌಂಟ್ ಹಾಕಿ ಗಡಿಯಾಗ ತಿರುವ್ಯಾಡಿ ಏನು ಸಪ್ಪಗಾಗೈತಿವ, ಹುಳಿ ಆಗೈತಿವ, ಖಾರ ಆಗೈತಿವ,
ಏನು ಮಾಡ್ತಾಳ ಹಿಂಗೆ ತಿರುವ್ಯಾಡಿ. ಹಾ ಹಾ ಹೆಂಗ ನೆಕ್ಕದು? ನಾ ತಿಂದು ನಾನು ಎಕ್ಕಿ ಪತ್ರೋಳಿ.
ನಾ ತಿಂದು ಬಿಟ್ಟದ ಬಳಕ ನನ್ನ ಎಂಜಲ ತಿಲ್ಲ ಕೂತಿರ್ತತಿ ನೋಡಿದ ಗಂಡ ಹಾಡು ಪತ್ರೋಳಿ ಮಾರಿದ.
ಕಣದಾಳ ಪತ್ರೋಳಿ.
ಇದು ಥೇಟ.
ನೀನು ನೀನು ನೀನು
ನೀನು ತಟ್ಟು ಸುಲ್ದಂಗ ಸುಲ್ದಾರು.
ಹಾ
ಮಹಾರಾಷ್ಟ್ರಕ್ಕ ಮಂಗಳೂರು ಹೆಣ್ಣ ಮೋಹನ್ ದಾಸರ ಕವಿತಾ,
ಮಂಗಳೂರ ಗ್ರಾಮ ಕವಿತಾ ಎಲ್ಲ ಹೆಣ್ಣ ಆಧಾರ ಕವಿತಾ ಎಲ್ಲ ಹೆಣ್ಣ
ಮೋಹನ್ ದಾಸರ ಕವಿತಾ ಎಲ್ಲ ಮಹಾನ್ ಶಕ್ತಿ ಅವತಾರ ಹೆಣ್ಣ, ಆ ಮಹಾನ್ ಶಕ್ತಿ ಅವತಾರ ಹೆಣ್ಣ ರೋ ತ್ವಚನಾಡಿ
ತಾರೈತಿ ಹೆಣ್ಣ ತಾರೈತಿ ಹೆಣ್ಣ ರೋಂತ ಜನಾಡಿ ಮೌಸಾತಿಯನ ಆ ಪಂಚ ಮಾಭೂತ ಶರೀರ ಹೆಣ ಆ ಪಂಚ ಮಾಭೂತ ಶರೀರ ಹೆಣ ರೋಂತ ಜನಾಡಿ ಮೌಸಾತಿಯನ ಆಮೋ ಮೌಸಾತಿಯನ ಆ.
ಏ ಏ ಏ.